ಎಲ್ಲರಿಗೂ ನಮಸ್ಕಾರ, ರಂಜಿತಾ ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಎರಡು ಮೆಕ್ಕಿ ತೆನೆ ತೊಂದೀನಿ ನೋಡಿರಿ. ಇವು ಸ್ವೀಟ್ ಕಾರ್ನರ್ ಅದಾವ್ರಿ, ಮೆಕ್ಕಿ ತೆನೆ ತೊಂದಿನಿ. ಈಗ ಉಚ್ಚಿ ಈ ಥರ ಕಡ್ಡಿ ಒಳಗೆ ಸಿಕ್ಸ್ಕೊಂಡೀನಿ ನೋಡಿರಿ. ನಾನು ಈ ಥರ ಕಡ್ಡಿ ಒಳಗೆ ಸಿಕ್ಸ್ಕೊಂಡೀನಿ. ಮತ್ತು ಈಗ ಕಾಸ್ಲಾಕ ಎಣ್ಣೆ ಇಟ್ಕೊಂಡೀನಿ ನೋಡಿರಿ. ಈಗ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕ್ಕೊಂಡು ಇವು ಸ್ವೀಟ್ ಕಾರ್ನರ್ ಅದಾವ್ರಿ ಮೆಕ್ಕಿತೆನೆ. ಈ ಗೋಬಿ ಮಂಚೂರಿ ತಿಂತೀರಿ ನೋಡಿರಿ, ಕಡ್ಡಿ ಇರ್ತಾವೆ ನೋಡಿರಿ, ಆ ಥರ ಕಡ್ಡಿ ಒಳಗೆ ನಾನು ಸಿಕ್ಸ್ಕೊಂಡಿ ನೋಡಿರಿ ಎಲ್ಲ ಮೆಕ್ಕಿತೆನೆ. ಇಲ್ಲ ನೀವು ಆ ಥರ ಇರ್ಲಿಕ್ಕಂದ್ರೆ ಕುಲ್ಲಾನು ಕಾಳು ಉಚ್ಕೊಂಡು ಈ ಥರ ಮಾಡ್ಕೊಬೋದು ರೀ, ಚೆನ್ನಾಗತ್ತಾವು ನೋಡಿರಿ. ನಾನು ಒಟ್ಟು ಸ್ವಲ್ಪ ಇದ್ದು ಕಡ್ಡಿ ಒಂದು ನಾಲ್ಕು ಇದ್ದು ಅದಷ್ಟೇ ಇದು ಮಾಡ್ಕೊಂಡೆ ನಾನು. ಈ ಥರ ಚೆಂದಾಗಿ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಈಗ ಹುರ್ಕೊಂಡಿದ್ದಾಯ್ತು ನೋಡಿರಿ. ಒಂದು ಪ್ಲೇಟ್ನಾಗ ತಗೊಂಡು ಇಟ್ಕೋತೀನಿ. ನೀವು ಇನ್ನೂ ಸ್ವಲ್ಪ ಇದ್ದು ರೀ ಅವಿಷ್ಟು ಹುರ್ಕೋತೀನಿ. ಒಂದು ಪ್ಲೇಟ್ನಾಗ ತಗೊಂಡು ಇಟ್ಕೊಂಡು ನೋಡಿರಿ. ಮ್ಯಾಗ ಸ್ವಲ್ಪ ಬೆಣ್ಣೆ ಪೀಸ್ ಇಟ್ಟಿನಿ ರೀ. ಬೆಣ್ಣೆ ಅಂದ್ರೆ ಚೆನ್ನಾಗಿ ಹತ್ತೈತಂದ ಬೆಣ್ಣೆ ಇಟ್ಕೊಂಡೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಖಾರ ಪುಡಿ ಹಾಕೋತೀನಿ ರೀ ಇದಕ್ಕೆ. ನಾವು ಮೊದಲೇ ಉಪ್ಪು, ನೀವು ಇದಕ್ಕೆ ಉಪ್ಪು ಹಾಕೊಂಡ್ರಂದ್ರೆ ಇದು ಆಗಂಗಿಲ್ಲ ಅಂತಂದ್ರೆ ನಾನು ಈಗ ಉಪ್ಪು ಮತ್ತು ಬೆಣ್ಣೆ ಸ್ವಲ್ಪ ಖಾರ ಹಾಕೊಂಡೆ ನೋಡಿರಿ. ಈ ಥರ ಹುರ್ಕೊಂಡು ನಾ ಖುಲ್ಲಾನು ಹುರ್ಕೊಂಡು ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.